Hi, welcome back to my channel.
Hello ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರೇನ್ರಿ? ನಾವು ಆರಾಮಾಗಿದ್ದೀವಿ. ಬನ್ನಿ, ಇವತ್ತು ಏನಪ್ಪ ಅಂದರೆ ನಾನು ಸ್ಟಿಚಿಂಗ್ ಮಾಡ್ಕೋಬೇಕು ಅಂತ ಮಾಡಿದ್ದೆ. ನಿಮಗೂ ದಾರ ರೀಲ್ ಹೇಗೆ ಸುತ್ತೋದು ಅಂತ ತೋರಿಸ್ಬೇಕು ಅನ್ನಿಸ್ತು, ಹಾಗಾಗಿ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಬ್ಲೌಸ್ ಕಟ್ಟಿಂಗ್ ಮಾಡೋದನ್ನು ಮತ್ತು ಬೇರೆ ಇನ್ನಿತರ ಏನಾದರೂ ಕಟ್ಟಿಂಗ್ ಮಾಡೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇವಾಗ ನಾನು ಫಸ್ಟ್ ನಾನು ರಾಟಿ ವ್ಲಾಗ್ನ ನಾನು ಆಲ್ರೆಡಿ ಹಾಕೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನಾನು ಇದನ್ನು ಹೊಸ ರಾಟಿ ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಒಂದು ಲಂಗ ಬ್ಲೌಸ್ ಹೊಲಿಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಇವಾಗ ಈ ಕೇಸ್ಗೆ ದಾರನ ಯಾವ ರೀತಿ ಸುತ್ತಬಹುದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಸುತ್ತಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಮ ಮನೇಲಿ ಈ ಥರ ಈ ಥರ ಸ್ಕ್ರೂ ಇರುತ್ತಲ್ಲ, ಇದ್ದರೆ ಈ ಥರ, ಇಲ್ಲ ಅಂದರೆ ಸೂಜಿ ಅಥವಾ ಇಲ್ಲ ಡಬ್ಬಣ ಅಂತಾರೆ ನಮ್ಮ ಸೈಡು, ಆ ಥರ ಏನಾದರೂ ಇದ್ದರೆ, ನಿಮ್ಮ ಕಡೆ ಏನಂತಾರೋ ನನಗೆ ಗೊತ್ತಿಲ್ಲ, ಡಬ್ಣ ಇದ್ದರೆ ಅದು ಅದಕ್ಕೆ ಈ ಕೇಸ್ನ ಈ ಥರ ಹಾಕ್ಬಿಟ್ಟು ನೋಡಿ, ಈ ಥರ ಹಾಕ್ಬಿಟ್ಟು ನಾವು ದಾರಾನ ಫಸ್ಟು ಒಂದು ಎರಡು ಸುತ್ತು ಸುತ್ತಬೇಕು. ಈ ಥರ ಈ ಥರ ಸ್ವಲ್ಪ ಬಿಗಿಯಾಗಿ ಸುತ್ಕೋಬೇಕು. ಸುತ್ಕೊಂಡು ಇದನ್ನು ಈ ಥರ ಹಾಕ್ಬಿಟ್ಟು ನಾವು ಇದು ಯಾವ ಸೈಡು ನಾವು ದಾರ ಸುತ್ಕೊಂಡಿರ್ತೀವಿ ಅಂತ ನೋಡ್ಕೊಂಡ್ಬಿಟ್ಟು ಇದನ್ನು ಕೇಸ್ನ ಇದಕ್ಕೆ ಹಾಕಬೇಕು. ಸೊ ಈ ಥರ ಇದು ಈ ಕಡೆ ಈ ಈ ಗಾಲಿ ಈ ನನ್ನ ನನ್ನ ಸೈಡ್ ಹಿಂಗೆ ತಿರುಗ್ತಾ ಇದೆ. ಸೊ ಹಾಗಾಗಿ ಇದು ಈ ಕಡೆ ಹಾಕಿದ್ದೆ ನಾನು. ನೋಡಿ, ಹಿಂಗೆ ನೋಡ್ಕೊಂಡ್ಬಿಟ್ಟು ದಾರ ಯಾವ ಕಡೆ ಸುತ್ಕೊಳ್ಳುತ್ತೆ ಅಂತ ನೋಡ್ಕೊಂಡ್ಬಿಟ್ಟು ಇದನ್ನು ಹಾಕಬೇಕು. ನೋಡಿ, ಇಷ್ಟು ಚೆನ್ನಾಗಿ ಬಿಗಿಯಾಗಿ ಇದು ಸುತ್ಕೊಳ್ಳುತ್ತೆ. ಸೊ ನಿಮ್ಮ ಮನೇಲಿ ಈ ಥರ ಡಬ್ಬಣ ಆಯಿತು ಅಥವಾ ಈ ಥರ ಇದಕ್ಕೆ ಏನಂತಾರೆ ಸ್ಕ್ರೂ ಆಯಿತು, ತಗೊಂಡು ನೀವು ಸುತ್ಕೋಬೋದು, ಇಷ್ಟೇ ಸಿಂಪಲ್ಲಾಗಿ. ಸೊ ನೀವು ಕೈಯಿಂದೆಲ್ಲ ಸುತ್ತಕ್ಕೆ ಹೋಗಬೇಡಿ, ಕೈಯಿಂದ ಸುತ್ತಿದ್ರೆ ಲೂಸ್ ಆಗಿಬಿಡುತ್ತೆ. ಸೊ ಈ ಥರ ಸುತ್ತಬಿಟ್ಟು ಇದನ್ನು ನಾವು ಹೀಗೆ ಬಾಬಿನ್ಗೆ ಹಾಕಿ ನೋಡಿ. ಸೊ ರೆಡಿ ಆಯಿತು. ಓಕೆ.